ನಾವು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಕೆಲಸ ಮಾಡ್ತಿದೀವಿ ನಾನೀಗ ಮನೆಗೆ ಒಂದು ಗಾಣ ಹಾಕ್ಸಲಾಕತ್ತಿನಿ ಎಣ್ಣೆಗಾಣ ಅಂತ ಕೇಳಿದೆ ಯಾಕಂದ್ರೆ ಯಾವ ಉದ್ಯೋಗ ವ್ಯವಸಾಯಗಳನ್ನ ಸ್ವಾತಂತ್ರ್ಯ ಬಂದ ನಂತರ ನಮ್ಮ ಸರ್ಕಾರ ನಿಲ್ಲಿಸಿಬಿಡ್ತು ಬ್ರಿಟಿಷರ ಬ್ರಿಟಿಷರ್ ಪ್ರೇರಣೆಯಿಂದಾಗಿ ಆ ಎಲ್ಲ ಉದ್ಯೋಗ ವ್ಯವಸಾಯಗಳು ಸಿಟಿಗೆ ಹೋಗಿರೋದ್ರಿಂದ ಎಲ್ಲರೂ ಸಿಟಿ ಕಡೆ ಗುಳೆ ಹೋಗ್ತಾ ಇದ್ದಾರೆ ನಾವು ಹಳ್ಳಿಗಳನ್ನು ಪುನರ್ ಸ್ಥಾಪನೆ ಮಾಡ್ಬೇಕಾಗಿತ್ತು ಅಂತಂದ್ರೆ ಅವನು ಹಳ್ಳಿಗೆ ತರಬೇಕು ಈಗ ಎಣ್ಣೆಗಾಣ ಹಾಕ್ಸಕತ್ತಿನ ಮುನ್ನೂರು ರೂಪಾಯಿ ಕಿಲೋ ಎಣ್ಣೆ ಮಾರಾಟ ಮಾಡ್ತೀವಿ ನಾವು ಎಣ್ಣೆ ನೀವು ಎಂಬತ್ತು ರೂಪಾಯ್ಗೆ ತರ್ತೀರಿ ಅಲ್ಲ ರೀ ಶೇಂಗಾದ ಕಾಳು ಎಪ್ಪತ್ತು ರೂಪಾಯಿ ಕಿಲೋ ಮೂರು ಕಿಲೋ ಕಾಳಿಗೆ ಒಂದು ಕಿಲೋ ಎಣ್ಣೆ ತಯಾರಾಕತ್ತಿ ಅಂದ್ರೆ ಎರಡು ನೂರ ಹತ್ತು ರೂಪಾಯಿ ಕಾಳಿಂದ ಆತು ಅದನ್ನ ಅರಿಯೋದು ಬೇರೆ ಪಾಟ್ಲಿಂಗ್ ಮಾಡೋದು ಬೇರೆ ಪ್ಯಾಕಿಂಗ್ ಮಾಡೋದು ಬೇರೆ ಕಮಿಷನ್ ಬೇರೆ ಟ್ಯಾಕ್ಸ್ ಬೇರೆ ಹಾಗಾಗಿ ಎಂಬತ್ತು ರೂಪಾಯ್ಗೆ ಎಣ್ಣೆ ಕೊಡ್ಲಾಕ ಸಾಧ್ಯ ಐತೆನ್ರೀ ಯಾವ ಬೆಕ್ಕನ ಬರಲ್ಲ ನನ್ನ ಎದುರಿಗೆ ನಾ ಎಂಬತ್ತು ರೂಪಾಯಿಗೆ ಪಕ್ಕಾ ಶೇಂಗಾದ ಎಣ್ಣೆ ಅಂತಂದ್ರೆ ಅವನು ಎಲ್ಲಿ ಅಂತಾನ ಅಲ್ಲಿ ನಾನು ಹಾಕ್ತಾ ಹೋಗ್ತೀನಿ ಎಣ್ಣೆ ಎಂಬತ್ತು ರೂಪಾಯ್ದಾಗ ಸಿಗಕ್ಕೆ ಸಾಧ್ಯನೇ ಇಲ್ಲ ಮತ್ತು ಏನು ತಿಂತೀವಿ ನಾವು ಎಣ್ಣೆ ತಿನ್ನಂಗಿಲ್ಲ ಇದು ಡಬಲ್ ರಿಫೈನ್ ಟ್ರಿಪಲ್ ರಿಫೈನ್ ಇದು ಎಣ್ಣೆ ಅಲ್ಲ ಅಲ್ಲ ಇದು ಪೆಟ್ರೋಲಿಯಂ ಪ್ರಾಡಕ್ಟು ಅದರ ಜೊತೆ ಸ್ವಲ್ಪ ಪಾಮ್ ಆಯಿಲ್ ಮಿಕ್ಸ್ ಮಾಡಿ ಫ್ಲೇವರು ಮತ್ತು ಬಣ್ಣ ಹಾಕಿ ನಮ್ಗೆ ಎಣ್ಣೆ ಅಂತ ತಿನ್ನಿಸ್ತಾರೆ ಅದು ಎಣ್ಣೆ ಐವತ್ತು ರೂಪಾಯಿದಾಗ ತಯಾರಾಕೈತಿ ಹೊಟ್ಟೆ ಎಲ್ಲ ಕೂಡಿ ಎಂಬತ್ತು ರೂಪಾಯ್ಗೆ ಮಾರ್ತಾರೆ ಅವರು ನಾವು ಮುನ್ನೂರು ರೂಪಾಯಿಕ್ ಎಣ್ಣೆ ಮಾರಾಟ ಮಾಡಿದ್ರೆ ಯಾರು ತಿಂದಾರೋ ಅವ್ರಿಗೆ ಗೊತ್ತಾಗೈತಿ ಆಮೇಲೆ ರೈತರಿಗಾಗಿ ನಾವು ಸಾವಯವ ಕೃಷಿಯೊಂದು ದೊಡ್ಡ ಪ್ರಯೋಗ ಮಾಡ್ತೀವಿ ಆ ಕೃಷಿಯಲ್ಲಿ ಪ್ರತಿಯೊಂದು ಊರಿಗೆ ಎರಡು ತಿಂಗಳಿಗೊಂದು ಸಾರಿ ಕ್ಯಾಂಪ್ ಮಾಡ್ತೀವಿ ಮಠದೊಳಗೆ ಮತ್ತು ಆಯಾ ಊರುಗಳಿಗಾಗಿ ಕೃಷಿ ಮಿತ್ರರನ್ನು ನೇಮಿಸಿದೀವಿ ಹತ್ತು ಊರ ಮೇಲೆ ಒಬ್ಬ ಕೃಷಿ ಮಿತ್ರ ಪ್ರತಿಯೊಂದು ಊರಿನಲ್ಲಿ ಇಪ್ಪತ್ತೈದು ಸಾವಯವ ಕೃಷಿಕರನ್ನು ತಯಾರು ಮಾಡಬೇಕು ಆಮೇಲೆ ಸಾವಯವ ಕೃಷಿಕರು ತಯಾರು ಮಾಡಿದಂಥ ಮಾಲನ್ನು ನಾವು ಮಾರಾಟ ಮಾಡಲಿಕ್ಕೆ ಗ್ರಾಹಕ ಪೇಟೆಯನ್ನು ನಾವೇ ನಿರ್ಮಾಣ ಮಾಡಿದ್ದೀವಿ ಗ್ರಾಹಕ ಮಿತ್ರರಂತ ಅಪಾಯಿಂಟ್ಮೆಂಟ್ ಮಾಡಿದ್ದೀನಿ ನಾನು ಮಾಡಿ ನಮ್ಮ ಕೃಷಿಕರು ಏನೇ ತರಕಾರಿ ಬೆಳೆದ್ರು ನಲ್ವತ್ತು ರೂಪಾಯಿ ಕೆ ಜಿ ಹೆಂಗೆ ನಾವು ಖರೀದಿ ಮಾಡ್ತೀವಿ ವರ್ಷ ತುಂಬ ಮಾರ್ಕೆಟ್ನೊಳಗೆ ಎರಡು ರೂಪಾಯಿ ಕಿಮ್ಮತ್ತಿದ್ರು ಸರಿ ಟೊಮೆಟೊ ಈಗ ಮೂರು ರೂಪಾಯಿ ಎರಡು ರೂಪಾಯಿ ಆಗಿತ್ತು ಆದರೂ ನಾವು ನಲ್ವತ್ತು ರೂಪಾಯ್ದಂಗನ ತೊಗೊಂಡಿವರು ಆಮೇಲೆ ಮಾರಾಟ ಮಾಡುವಾಗ ಅರವತ್ತು ರೂಪಾಯಿ ಕೆ ಜಿ ಹೆಂಗೆ ಮಾರಾಟ ಮಾಡ್ತೀವಿ ಅವ್ರಿಗೆ ತೊಗೊಳೋರಿಗೆ ಹೇಳಿವಿ ವರ್ಷ ತುಂಬ ಇದೇ ರೇಟ್ ಯಾಕಂದ್ರೆ ನಾವು ಆರ್ಗ್ಯಾನಿಕ್ ಇದ್ದೀವಿ ನಿಮಗೆ ಮಾರ್ಕೆಟ್ನೊಳಗೆ ನಡುವ ಕೆಲವೊಂದು ವಸ್ತು ಈಗ ಟೊಮೆಟೊ ಮೂರು ರೂಪಾಯಿ ಕಿಲೋ ಆದರೂ ನಮ್ಮ ಜನ ಅರವತ್ತು ರೂಪಾಯಿ ಕಿಲೋದಂಗೆ ತೊಗೊಂಡ್ರು ಎರಡು ಎರಡು ಮಾಡಿದೀವಿ ನಮ್ಮ ಪ್ರೈಮ್ ಮಿನಿಸ್ಟ್ರು ಕೃಷಿಕನ ಆಯವನ್ನು ಎರಡು ಸಾವಿರದ ಇಪ್ಪತ್ತರವರೆಗೆ ದುಪ್ಪಟ್ಟು ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ ನಾವೀಗ ಆಲ್ರೆಡಿ ಅದನ್ನು ನಾಲ್ಕು ಪಟ್ಟು ಮಾಡಿಬಿಟ್ಟು ಈ ವರ್ಷದ ಈ ಬರುವ ಒಂದು ವರ್ಷದಲ್ಲಿ ಸುಮಾರು ಲಕ್ಷಗಟ್ಟಲೆ ಲಕ್ಷ ಲಕ್ಷಗಟ್ಟಲೆ ರೈತರು ಹೋಗುತ್ತಾ ಆಮೇಲೆ ಈ ಪ್ರಾಜೆಕ್ಟ್ ಅನ್ನ ದೇಶ ತುಂಬಾ ರಿಪ್ಲೇ ರಿಪ್ಲಿಕೇಶನ್ ಮಾಡ್ತೀವಿ ಆಮೇಲೆ ಗ್ರಾಹಕರು ಮತ್ತು ರೈತರು ಇಬ್ಬರಿಗಿ ಈ ಇಪ್ಪತ್ತು ರೂಪಾಯಿ ಡಿಫ್ರೆನ್ಸ್ ಏನೈತಲ್ಲ ಅದರೊಳಗೆ ಖರ್ಚೆಲ್ಲ ತೆಗೆದು ಉಳಿದ ರೊಕ್ಕದೊಳಗೆ ಎರಡು ಲಕ್ಷ ರೂಪಾಯಿ ಮೆಡಿಕ್ಲೇಮ್ ಕೊಡ್ತೀವಿ ಎರಡು ಪರಿವಾರಕ್ಕೆ ಏನೇ ಜಡ್ಡ ಜಾಪತ್ರೆ ಬಂದರೂ ಸಹಿತ ಎರಡು ಲಕ್ಷ ರೂಪಾಯಿದವರೆಗೆ ಮೆಡಿಕ್ಲೇಮ್ ಆಗಿ ಈ ರೀತಿ ಆಗೋದ್ರಿಂದ ರೈತರ ಜೀವನ ಉನ್ನತಿ ಆಗುತ್ತಾ ಶಹರದಲ್ಲಿರುವಂಥವ್ರಿಗೆ ಒಳ್ಳೆ ತಿನ್ನಾಕ್ಷಿತ್ತು ಅಂದ್ರೆ ಅವ್ರಿಗೆ ದವಾಖಾನೆಗೆ ಹೋಗುವ ಅವಶ್ಯಕತೆನ ಬೀಳೋದಿಲ್ಲ ಹೀಗೆ ಹಲವು ಹತ್ತು ಪ್ರಕಲ್ಪಗಳನ್ನು ಯಾವುದೇ ಹಾನಿ ಇಲ್ಲದೆ ಮೊದಲೊಂದು ಎರಡು ತಿಂಗಳು ನಾನು ಕೃಷಿ ಮಿತ್ರರು ಮತ್ತು ಗ್ರಾಹಕ ಮಿತ್ರರಿಗೆ ಸಂಬಳ ಕೊಟ್ಟು ಹತ್ತು ಸಾವಿರ ರೂಪಾಯಿ ತಿಂಗಳಿಗೆ ಆದಷ್ಟು ನಾನು ಮೈಮ್ಯಾಗ ಬಂತು ಮುಂದೆ ಎರಡು ಆದ ನಂತರ ಆ ಏನು ಸರಿಯಾಗಿ ಸ್ಟಾರ್ಟ್ ಆತು ಈಗ ಅದರೊಳಗೆ ಅದೆಲ್ಲ ಮೇಂಟೈನ್ ಆಗ್ಯದ ಏನು ಹತ್ತು ಪೈಸೆ ನನಗೆ ಅದಕ್ಕೆ ಹಾಕಕ್ಕೆ ಹತ್ತಂಗಿಲ್ಲ ಇಂಥ ಕೆಲವೊಂದು ಬೇರೆ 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 ಮಾಡಿ ಪ್ರತಿಯೊಂದು ಊರಿಗೆ ಗಾಣಗಳನ್ನು ಹಾಕಬೇಕು ಪ್ರತಿಯೊಂದು ಊರಿಗೆ ಪ್ಲಾಸ್ಟರ್ ತಯಾರಿ ಸಿಮೆಂಟ್ ನಿಲ್ಲಿಸ್ಬೇಕಾಗೈತಿ ಶಗಣಿ ಮೂವತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟು ಎಪ್ಪತ್ತು ಪರ್ಸೆಂಟು ಸುಣ್ಣ ಇವೆರಡನ್ನೂ ಕಲಿಸಿ ಅದ್ರೊಳಗೆ ಸ್ವಲ್ಪ ಸೈಟ್ರಿಕ್ ಎಸಿಡ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇಷ್ಟು ನಾವು ಪ್ಲಾಸ್ಟರ್ ಮಾಡ್ಕೊಂಡು